ಸಾರಿಗೆ ಇಲಾಖೆಯ ಸಿಬ್ಬಂದಿಗಳ ಮುಷ್ಕರಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಮುಷ್ಕರ 1 ದಿನ ಮುಂದೂಡುವಂತೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ನಾಳೆ ನಡಿಬೇಕಾಗಿದ್ದಂತಹ ಸಾರಿಗೆ ಸಿಬ್ಬಂದಿಗಳ ಮುಷ್ಕರ ಮುಂದೂಡಿಕೆ ಆಗ್ತಾ ಇದೆ ವೀಕ್ಷಕರೇ. ಕೆಎಸ್ಆರ್ಟಿಸಿ, ಬಿಎಂಟಿಸಿ ಸಿಬ್ಬಂದಿಗಳ ಮುಷ್ಕರವನ್ನ ಮುಂದೂಡುವಂತೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸಾರಿಗೆ ಸಂಘಟನೆಗಳಿಗೆ ಹೈಕೋರ್ಟ್ ನಿರ್ದೇಶನ ಕೊಟ್ಟಿದೆ. ಹೀಗಾಗಿ ತಾತ್ಕಾಲಿಕವಾಗಿ ಬಂದ್ಗೆ ಬ್ರೇಕ್ ಬಿದ್ದಿದೆ. ವೇತನ ಪರಿಷ್ಕರಣೆ, ಹಿಂಬಾಕಿ ಸೇರಿದಂತೆ ಹಲವು ಬೇಡಿಕೆಗಳನ್ನ ಮುಂದಿಟ್ಕೊಂಡು ನಾಳೆಯಿಂದ ಮುಷ್ಕರವನ್ನು ನಡೆಸಲಿಕ್ಕೆ ಸಾರಿಗೆ ಸಿಬ್ಬಂದಿಗಳು ಮುಂದಾಗಿದ್ರು. ಆದರೆ ನಾಳೆ ನಡಿಬೇಕಾಗಿದ್ದಂಥ ಮುಷ್ಕರ ವಿರೋಧಿಸಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಬೇಡಿಕೆಗಳನ್ನು ಈಡೇರಿಸಲು ರಾಜ್ಯ ಸರ್ಕಾರ ಕಾಲಾವಕಾಶವನ್ನ ಕೇಳಿದೆ. ಸರ್ಕಾರಿ ವಕೀಲರ ಮನವಿಯ ಮೇರೆಗೆ ಹೈಕೋರ್ಟ್ ಈ ಒಂದು ಆದೇಶವನ್ನ ಕೊಟ್ಟಿರುವಂಥದ್ದು. 1 ದಿನ ಮುಷ್ಕರವನ್ನ ಮುಂದೂಡುವಂತೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ವೇತನ ಪರಿಷ್ಕರಣೆ, ಹಿಂಬಾಕಿ ಸೇರಿದಂತೆ ಹಲವು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಸಾರಿಗೆ ಸಿಬ್ಬಂದಿಗಳು ನಾಳೆ ಮುಷ್ಕರವನ್ನು ನಡೆಸ್ತಾ ಇದ್ರು. ತಮ್ಮ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಯಾವುದೇ ಕಾರಣಕ್ಕೂ ನಾವು ಬಸ್ ಹತ್ತೋದಿಲ್ಲ, ಬಸ್ಸಿನ ಡ್ರೈವರ್ ಸೀಟ್ನಲ್ಲಿ ನಾವು ಕೂರೋದಿಲ್ಲ, ನಿರ್ವಾಹಕರಾಗಿ ನಾವು ಟಿಕೆಟ್ ಅನ್ನು ಹರಿಯೋದಿಲ್ಲ, ಬದಲಾಗಿ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಸಹ ನಮ್ಮ ನಮ್ಮ ಕರ್ತವ್ಯಗಳಿಗೆ ನಾವು ಗೈರಾಗ್ತೀವಿ, ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಸಾರಿಗೆ ಸಿಬ್ಬಂದಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಕೂಡಲೇ ಸರ್ಕಾರ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು. ಯಾಕಂದ್ರೆ ಈ ಹಿಂದೆ ಬರೀ ನೀವು ಮಾತು ಕೊಟ್ಟಿದ್ದೇ ಆಯ್ತು, ಭರವಸೆ ಕೊಟ್ಟಿದ್ದೇ ಆಯ್ತು, ಆದ್ರೆ ನಿಮ್ಮ ಭರವಸೆಗಳಿಗೆ, ನಿಮ್ಮ ಮಾತಿಗೆ ನಾವು ಒಪ್ಪೋದಿಲ್ಲ, ನಮಗೆ ಇನ್ ರೈಟಿಂಗ್ ಕೊಡಿ ಅಥವಾ ಈಗಲೇ ನಮ್ಮ ಬೇಡಿಕೆಯನ್ನ ಈಡೇರಿಸಿ ಅಂತ ಸಾರಿಗೆ ಸಿಬ್ಬಂದಿಗಳು ಒತ್ತಾಯಿಸಿದ್ರು. ಆದ್ರೆ ಒಂದು ಕಡೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈಗ ಸಭೆ ನಡೀತಾ ಇದೆ. ಇದೆಲ್ಲದರ ನಡುವೆ ಈ ಮುಷ್ಕರವನ್ನ ವಿರೋಧಿಸಿ ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. ಮಾನ್ಯ ನ್ಯಾಯಮೂರ್ತಿಗಳು ಇದ್ರ ಬಗ್ಗೆ ವಿಚಾರಣೆಯನ್ನ ನಡೆಸಿ ಸರ್ಕಾರಿ ಪರ ವಕೀಲರು ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕಾಲಾವಕಾಶವನ್ನ ಕೇಳಿದಂತ ಹಿನ್ನೆಲೆಯಲ್ಲಿ 1 ದಿನ ಮುಷ್ಕರವನ್ನ ಮುಂದೂಡಿ ಅಂತ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ.